ರಾಜ ಮನೆತನ ನಂದು. ಊರು ತುಂಬಾ ಎಲ್ಲಾರು ಮಂದಿ ಏನಂತಾರ, ರಾಜರ ಮನೆತನ ರಾಜರ ಮನೆತನ ಅಂತಾರ. ಹೆಸರು ಮಾತ್ರ ಸಿದ್ದಪ್ಪ ಅಂತ ಇಟ್ಕೊಂಡಿನಿ. ಅದ್ರಾಗ ಮಗಳ ಅದಳ, ಆಕೆನೂ ಒಂದ್ ನಮನಿ ಮಹಾರಾಣಿ ಮೆರೆದಂಗ ಮೆರಿಲ್ಲ ಅಂತೇಳಿ ನಾನು ಗಡಾನ ಮದ್ವಿ ಮಾಡ್ಬೇಕಂತೀನಿ. ಆಕಿನ್ ತಕ್ಕ ಒಂದ್ ವರ ಸಿಗವಲ್ದು, ಏನಾರ ಮಾಡ್ಲಪ್ಪ.
ಯಪ್ಪ ಯಪ್ಪ,
ಏನಾಯ್ತು?
ಏನಾಗೈತ್ ನಿನಗ? ಅಕ್ಕಡಮ್ ಇಕ್ಕಡಮ್ ಯಾಕ್ ತಿರ್ಗಾತಿ? ಅದ್ರಾಗ ವಟ ವಟ ಒದ್ರಾಕತಿಯಲ್ಲ.
ನಿನ್ನ ಬಗ್ಗೆ ವಿಚಾರ ಮಾಡಾಕತ್ತೀನಿ ವಾ, ನಿನ್ನ ಬಗ್ಗೆ ವಿಚಾರ ಮಾಡಾಕತ್ತೀನಿ. ನನ್ನ ಮಗಳು ದೊಡ್ಡ ಮನೆತನಕ್ಕೆ ಹೋಗ್ಬೇಕು, ನನ್ನ ಮಗಳು ಮಹಾರಾಣಿ ಹಂಗ ಮೆರಿಬೇಕು.
ಯಪ್ಪ, ನನಗ್ ಏನ್ ಕಡಿಮೆ ಆಗೈತಿ ಅಂತ ತ್ರಾಸ್ ಮಾಡ್ಕೊಳತಿ? ಅದ್ರಾಗ ನನ್ ಹಿಂದ ಬಾಡಿ ಗಾರ್ಡ್ ಇಟ್ಟಿದಿ.
ನಿನ್ನ ಬಾಡಿ ಬಾಡಿಗೆ ಎಟ್ಟು ಬೆಂಕಿ ಹಚ್ಚಲಿ, ಅದಕ್ಕಲ್ಲ. ನನ್ನ ಮಗಳು ದೊಡ್ಡ ಮನೆತನದಾಗ ಮಹಾರಾಣಿ ಹಂಗ ಮೆರಿಲಿ ಅಂತೇಳಿ ಅದನ್ನು ವಿಚಾರ ಮಾಡಾಕತ್ತೀನಿ. ಬಾಡಿ ಗಾರ್ಡ್ ಅಂತ ಬಾಡಿ ಗಾರ್ಡ್.
ಯಪ್ಪ, ನೀ ಏನ್ ತಲಿ ಕೆಡ್ಸ್ಕೋಬೇಡ. ನೀ ಏನ್ ನನಗ್ ವರ ನೋಡೋದ್ ಬೇಡ. ನನ್ಗ ನಾನ ವರ ನೋಡ್ಕೊಂಡೇನಿ. ಇನ್ನೊಂದ್ ಸ್ವಲ್ಪ ತಡಿ, ಈಗ ಬರ್ತಾನವ.
ನಿನಗ ನೀನ ನೋಡ್ಕೊಂಡಿದಿ, ನನಗ ಒಪ್ಪುವಂತ ವರವಿದ್ರನ ನಿನಗ ಮದ್ವೆ ಮಾಡಿ ಕೊಡವ.
ಯಪ್ಪ, ನೀ ಏನು ತಲಿ ಕೆಡ್ಸ್ಕೋಬೇಡ. ನೀವೇನ್ರ ಜೇರ್ ಕರ್ತ ನನ್ ಮಾತ್ ಕೇಳಿಲ್ಲ ಅಂತ ತಿಳ್ಕೊನಿ, ಮೊದಲ್ ಬಂದವ್ರನ್ನ ಎಲ್ಲಾರು ಹೆಂಗ್ ಒದ್ದು ಕಳ್ಸೇವಲ್ಲ, ಇವ್ನು ಹಂಗ ಒದ್ದು ಓಡಿಸ್ತಾನೆ.
ಎಲ್ಲಾರ್ಗಿ ಒದ್ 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 ಕಳಸು, ನಾ ಹೊಯ್ಕೊಂತಾನ ಇಲ್ಲಿ ಕುಂದಿರ್ತೀನಿ. ಒದಿತಾಳಂತ ಒದಿತಾಳ. ವರ ಚಲೋ ಇದ್ರು ಸುಮ್ಮನೆ ಮದುವೆ ಆಗಿ ಗಂಡನ ಜೋಡಿ ಬಾಳ್ವೆ ಮಾಡು.
ಯಪ್ಪ, ನನಗೂ ಮಾಡ್ಕೋಬೇಕಂತಂದ್ ಆಸೆ ಐತಿ, ಆದ್ರ ನನ್ ಮಾತಿ ಕರೆಕ್ಟ್ ಉತ್ತರ ಕೊಡಂಗಿಲ್ಲ ಅವ್ರ. ಆದ್ರ ನಾಳೆ ನನ್ ಕೂಡ ಸಂಸಾರ ಮಾಡ್ಕೊಂಡ್ ತಿಂತಾರ ಇಲ್ಲ ಅನ್ನೋದ್ ಏನ್ ಗ್ಯಾರಂಟಿ?
ಏ ನಿನ್ನ ಅವನ ಸಂಸಾರ ಮಾಡ್ಕೊಂಡು ಹೆಂಗ ತಿಂತಾರ ಅಂದ್ರೆ ಏನ್ ಪರೀಕ್ಷೆ ಐತೆ, ಏನು ಎಕ್ಸಾಮ್ ಬರೀದೈತೆ? ಎಲ್ಲಾನು ತಮ್ಮ ತಾವ ಮಾಡ್ಕೊಂಡಿರ್ತಾರ. ಮದ್ವೆ ಅಂದ್ಮೇಲೆ ಸಂಸಾರ ಹೆಂಗ್ ಮಾಡ್ಕೊಂಡ್ ತಿನ್ಬೇಕು, ಹೆಂಡತಿ ಜೋಡಿ ಹೆಂಗ್ ಬಾಳ್ವೆ ಮಾಡ್ಬೇಕು ಅನ್ನೋದು ಅವ್ರಿಗೆಲ್ಲ ಗೊತ್ತಿರ್ತದ. ನೀ ಜರ ಅವ್ರ ಜೋಡಿ ಹೊಂದಾಣಿಕೆ ಅಂತ ಇರು. ಬಂದು ವರ್ಗೊಳ್ಳ ನೀನು ವಶದಾಗ ಇಟ್ಕೊಂಡಿರು. ಯಾಕಂದ್ರ ಇಂತಲ್ಲೇ ಹಿಂಗ ಕಿರಿಕಿರಿ ಆತಂದ್ರ ಮನಿ ಬಿಟ್ಟು ಹೋಗಿರ್ಬಾರ್ದವ. ಯಾಕೆ ಹೇಳು? ಹಳೆ ತನಕ ನನ್ನ ಮನ್ಯಾಗನೇ ಇರ್ಬೇಕು, ಅಂತವನ್ನ ಮಾಡ್ಕೋಬೇಕು ನೀನು.
ಅಂದ್ರ ಅವ್ನ್ ಮದ್ವಿ ಮಾಡ್ಕೊಂಡ್ ಕಾಯಂ ಇಲ್ಲೇ ಇಟ್ಕೊಲ್ಲ ಯಪ್ಪ.
ಅವ ಇಲ್ಲ ಅಂದ್ರೆ ಏನಾತ್ರಿ? ನಾ ಇಲ್ಲ ನಿಮ್ಮ ಮಗಳ ಜೋಡಿ.
ಏ ನಿನ್ನ ಅವನು ನೀ ಬಾಡಿಗಾರ್ಡ್ ಓಲೆ ಗಂಡ ಅಲ್ಲ, ನೀವು ಹುಚ್ಚು ನನ್ನ ಮಗನ. ಆಕಿನ ಸೇಫ್ಟಿ ಮಾಡಕ್ ಇಟ್ಟಿನಿ, ಸಂಸಾರ ಮಾಡಕ್ಕಲ್ಲ.
ನಾ ಎಲ್ಲ ಆಕಿನ ಜೋಡಿ ಸಂಸಾರ ಮಾಡ್ತೀನಿ ಅಂದಿರಿ? ಕಾಯಂ ಆಕಿನ ಹಿಂದೆ ಇರ್ತೀನಲ್ಲ, ಸೇಫ್ಟಿಗಾಗಿ ಹಿಂದಿರ್ತೀನಿ ಅಂತ ಹೇಳಿದ್ನಿ.
ಹಾ ಹಾ, ಆಕಿ ಫೋನ್ ಹಚ್ಚ ಹೇಳ ವರಕ್ಕ ಬರ್ತಾನಂತವ, ಯಾವಾಗ್ಲೂ ಕಾಯ್ಕೊಂತ ಇರು. ಅವ ಏನಾರು ಮುಟ್ಟಿ ಮುಟ್ಟಿ ಮಾತಾಡಕತ್ತೀನಂದ್ರ ನೀ ನಡ್ಬರ್ಕ್ ಹೋಗಿರು. ಆ ನಾ ಜರ ಬರ್ತೀನಿ, ಆಕಿನ ಯಾವಾಗ್ಲೂ ಬಿಟ್ಟು ಇರ್ಬೇಡ ನೀ. ಹಾ.
ದೊಡ್ಡ ಮನೆತನದಾಗ ಹೆಣ್ಣು ನೋಡಾಕಂತ ಹೊಟ್ಟೇನಿ. ಹುಡುಗಿ ಫೋನ್ ಹಚ್ಚಿ ಬಾ ಅಂತ ಕರೆದಾಳ. ನನಗೂ ಆಕಿನ ಮದುವೆ ಆಗ್ಬೇಕನ್ನೋ ಹಂಬಲ ಭಾಳ ಐತಿ. ಆದ್ರೆ ಅಂಥ ಮನ್ಯಾಗ ಹೋಗಿ ಮಾತಾಡ್ಲಕ್ಕ ಧೈರ್ಯ ಆಗವಲ್ದು. ಭಗವಂತ ಏನಾರ ಮಾಡಿ ಬರೀ ನನಗೆ ಧೈರ್ಯ ಅಟ್ಟೆ ಕೊಡು, ಉಳ್ದಿದ್ದ ಕೆಲಸ ನಾನೇ ಮಾಡ್ಕೋತೀನಿ. ನೀ ಏನು ನನಗೆ ಎದ್ರಾಗೂ ಹೆಲ್ಪ್ ಮಾಡೋದು ಬೇಕಾಗಿಲ್ಲ. ಅದೇನು ಮಾತಾಡೋದ ಗುಸು ಬುಸು ಎಲ್ಲ ನಾ ಮಾಡ್ಕೋತೀನಿ. ಬರೀ ಹೋಗುವಂಥ ಧೈರ್ಯ ಕೊಡಪ್ಪ. ಯಪ್ಪ, ಇಂಥ ದೊಡ್ಡ ಮನಿ, ಊರಿಗೆ ಶ್ರೀಮಂತರಿದ್ದಂಗೆ ಕಾಣ್ತಾರ. ಅಂತಕ್ಕೆ ನನಗೆ ಫೋನ್ ಹಚ್ಚಿ ಕರೆದಾಳ ಅಂದ್ರ ಈ ಕಚಡ ಸುಳಿ ಮಗನ ಬಳಿ ಏನು ಅಂತದ ನೋಡಿರ್ಬೇಕು. ಅಲ್ಲ, ಇವ್ರ ಮನಿ ಒಂದೊಂದು ಗೇಟ, ನಮ್ಮ ಒಂದೊಂದು ಮನಿ ಗ್ವಾಡೆ ಆಗ್ಯಾವ. ಅಂಥ ಮನ್ಯಾಗ ನಾ ಇದಾವ, ಇಂಥ ಮನ್ಯಾಗಿಂದ ಹೆಣ್ಣು ನನಗೆ ಒಪ್ಕೋತೈತೆ. ಪ್ರಯತ್ನ ಮಾಡ್ತೀನಿ, ಸಿಕ್ಕ್ರ ಕರ್ಕೊಂಡು ಹೋಗ್ತೀನಿ, ಸಿಗ್ಲಿಲ್ಲ ಅಂದ್ರೆ ನಾ ಬಂದು ಹಾದಿ ಹಿಡಿದು ಮನೆಗೆ ಹೋಗ್ತೀನಿ. ನಮಸ್ಕಾರ ರೀ.
ಏ ಏಯ್, ಯಾರು ಬೇಕಾಗಿತ್ತು? ಇಲ್ಲೇನ್ ನಿನ್ ಮಾತ? ಅಡೆಯಲೆ
ಏ, ನಾನ ಫೋನ್ ಹಚ್ ಕರ್ಸೇನ ಅವನ.
ನಿನ್ ಗಿರೇಕೆ ತನಕ ಮಾತಾಡು.
ಹಾ
ಹಾಂ ಹಾಂ, ಸುಮ್ಮನೆ ಅಂದ್ರೆ ನಡ್ಬರ್ಕ್ ಬಾಯ್ ಹಾಕಕ್ ಹೋಗ್ಬೇಡ. ನೀವು ಫೋನ್ ಹಚ್ಚಿದ್ರಿ ನನಗ ರೀ.
ಹಾ,
ಹೇಳ್ರಿ, ಏನೇನು ಮಾತಾಡ್ಬೇಕು ಅನ್ನೋದು ಹೇಳ್ರಿ.
ಏನಿಲ್ಲ, ನಿನ್ನ ಮದ್ವೆ ಆಗ್ಬೇಕಂತ ಮಾಡೇನಿ, ಹಿಂಗಾಗಿ ನಿನ್ ಜೊತೆ ಒಂದೆರಡ್ ಮಾತ್ ಮಾತಾಡೋದಾವು, ಅದಕ್ ಕರ್ಸೇನಿ.
ಏಯ್, ಅಲ್ಲೇ ನಿಂತು ಮಾತಾಡು. ಜಿಗದ್ ಒಳಗ್ ಬಂದು ಕಾಲ ಮುರಿತೀನಿ ಮಗನ.
ನಾ ಒಳಗೆ ಬಂದು ಮಾತಾಡ್ಬೋದನ್ರಿ?
ಏ, ಬೆಕ್ಕದಂಗ್ ಧಾರವಾಡಕ್ ಬರ್ರಿ.
ಇಲ್ಲಿದ ಜಿಗದ್ ಬರ್ತಾನ. ಹಿಂಗ್ಯಾಕ್ರಿ ಎಲ್ಲದಕ್ಕೂ ಅಡ್ಡ ಬರ್ತಾನಲ್ಲ, ಹಿಂಗೆ ಅಡ್ಡಾಡ್ ಬಂದ್ರೆ ಏನು ಮಾತಾಡ್ಬೇಕು ನಾವು? ಹೇಳ್ರಿ, ಏನೇನು ಮಾತಾಡೋದೈತಿ, ಏನೇನು ಕೇಳೋದೈತಿ ಕೇಳ್ರಿ.
ಹಾ ಹಾ, ನನ್ ಮದ್ವೆ ಆಗಿಂದ ಏನ್ ಮಾಡ್ತಿ?
ನಿಮ್ಮನ್ನ ಮದುವೆ ಆಗಿಂದ ಹಗಲ ರಾತ್ರಿ ಮಕ್ಕೋತನ್ನ.
ಏನಂದಿ?
ಅಬ್ಬಬ್ಬ, ಏನಿಲ್ರಿ, ನೀವು ಹೇಳ್ದಂಗೆ ಕೇಳ್ಕೊತಿರ್ತೀನಿ ಅಂದೆ.
ಹಾ, ಯವ್ವ,
ತಡ್ರಿ,
ಏ ಏನ್ರಿ ಇದು? ಅಲ್ಲ, ಮದ್ವೆ ಮಾಡ್ಕೋಬೇಕಂತ ನನ್ನ ಕರೆಸಿ ಬಾಜು ನಿಂತವ್ ತಿಕ್ಕಲತ್ತಾನ, ಮತ್ ನಾಳೆ ಮದುವೆ ಆಗಿಂದ ಅವನು ಹಿಂಗೆ ತಿಕ್ಕೋತ್ ಬಂದಂದ್ರ ಹೆಂಗ್ ಸಂಸಾರ ಮಾಡೋದ್ರಿ? ಅವ್ನು ಏನೇ ಕೇಳ್ದಿದ್ರು ಅವ್ನು ಬಿಟ್ಟು ಕೇಳ್ರಿ ನನಗ.
ನನಗೇನೋ ಆದ್ರೂ ಮೊದಲ್ ಪಾಳೆ ಹಚ್ಚ ಬರ ಮಾವ.
ಅಂದ್ರ ನಾ ಎಷ್ಟನೇ ನಂಬರ್ದವ್ರಿ?
ಇಲ್ಲಿ ನಂಬರ್ ಹಚ್ಚುದಿಲ್ಲ ಮಗನ. ನಮ್ ಮೇಡಮ್ ತಿ ಮನಸ್ಸಿಗೆ ಬಂತು, ಅವ ಫಸ್ಟ್ ಪಾಳ್ಯಾನ. ಮೇಡಮ್ ಮನಸ್ಸಿಗೆ ಬರ್ಲಿಲ್ಲ, ಗೇಟಿಂದ ಹೊರಗ ಮಗನ ಬಂದಾನಿ.
ಮತ್ ಇವ್ರು ಹಿಂಗ ಕಾಯಂ ಇದ್ರ ನಂಬರ್ ಬರ್ಬೇಕು ಯಾವಾಗ್ರಿ ನಂದು? ಏ ಯಾಕೋ ನನಗೆ ಸರಿ ಅನ್ಸೋದ್ರಿ. ಮತ್ ಯಾರ ಇದ್ರ ಕರೆಸಿ ಮಾತಾಡ್ಕೋರಿ ನೀವು.
ಏಯ್, ಇನ್ನ ಮಾತ ಮುಗ್ದಿಲ್ಲ, ಹೊಂಟೆಲ್ ನೀ ಹಿಂಗಾದ್ರ ಸಂಸಾರ ಹೆಂಗ್ ಮಾಡವ್ನಿ?
ಸಂಸಾರ ಮಾಡೋದ್ರ ಪ್ರತ್ಯೇಕ ನನಗೆ ಕಲಿಸಿ ಕೊಡಬೇಡ್ರಿ ನೀವು. ಅದೇನು ಓದೋದಲ್ಲ ಬರೀದಲ್ಲ, ಮನಸ್ಸಿಗೆ ಬಂದಂಗ ಮಾಡೋದ್ರಿ ಸಂಸಾರ. ಆ ಸಂಸಾರ ಮಾಡೋ ಟೈಮ್ದಾಗ ನಡಬಾರ್ಕ ಬಂದ್ ಇವಾಗ ಕೈ ತಿಕ್ಕುದು ಕಾಲ್ ತಿಕ್ಕುದು ಮಾಡ್ದಂದ್ರ ಅಲ್ಲಿ ಸಂಸಾರ ಫೇಲ್ ಆಕೈತ್ರಿ. ಅವಾಗ ಹೆಂಗ್ ಮಾಡೋದು ನೋಡ್ರಿ. ಏನೋ ಮಾತಾಡೋದಿದ್ರ ನೋಡಕ್ ಕೊಲ್ಲ ಮಾತಾಡ್ರಿ, ಅವ್ನಿಗೆ ಒಂದ್ ಸ್ವಲ್ಪ ದೂರ ಕಳಿಸ್ರಿ.
ಸಾಧ್ಯ ಇಲ್ಲ ಮಗನ. ನಮ್ಮ ಸಾವುಕಾರ ಹೇಳೋಗ್ಯಾನ, ಅಮ್ಮ ಅವ್ರಿಗೆ ಏನಾದ್ರೂ ಬೆನ್ ಹಿಂದ ಇರ ಅಂತೇಳಿ. ಬೇಕಾದಾಗ್ಲಿ ನನ್ನ ಜೀವ ಹೋಗ್ಲಿ ಮಗನ, ಆಕೆ ಹಿಂದ ಇರವನ.
ನನಗೂ ನಿಮ್ ಕೂಡ ಸಂಸಾರ ಮಾಡ್ಬೇಕು ಅನ್ನೋ ಆಸೆ ಅದ್ರಿ. ನೀವೇನ್ ಹೇಳಿದ್ರು ಕೇಳಾಕ ನಾ ತಯಾರದೀನಿ. ಇವನು ಮಾತಿಗೆ ನಾ ಸಿಟ್ಟಿಗೇರ್ ಹೊಂಟಿದೆ. ನೀವು ಪರ್ಮಿಷನ್ ಕೊಟ್ಟ ಬಳಕ ನಾ ನಿಮ್ಮನ್ನ ಬಿಟ್ರೆ
ಏ ಮುಟ್ಟಂಗಿಲ್ಲ ಮಗನ, ದೂರ ಕಾಲಾಸ.
ಈಗ ಹಿಂಗ್ರೆ ಮದುವೆ ಆಗಿಂದ್ರೆ ಮುಟ್ಟಿಸಿ ಕೊಡ್ತಾನೋ ಇಲ್ಲೋ?
ಏ ಮದ್ವಿ ಆಗೋಮಟ ಅಷ್ಟಪ್ಪ ಅವ. ಮದ್ವಿ ಆದ್ಮೇಲ ನನ್ ಬಾಡಿಗಾರ್ಡ್ ನೀನೇ ಇರಕ್ಕೆ.
ಹಾ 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 ರೀ.
ನಾ ಇಟ್ಕೊಂಡಿಲ್ಲ ಅವನ, ನಮ್ಮಪ್ಪ ಇಟ್ಟಾನ.
ಓಹೋ, ಅದು ನಿಮ್ಮ ಅಪ್ಪನ ಗಿರಾಕೇನ್ರಿ?
ಹಾ.
ನಾ ಇಲ್ಲಿ ತನ ನಿಮ್ಮ ಗಿರಾಕಿನೇ ಅದತ್ ಮಾಡಿದೆ. ಬೇಡ್ರಿ, ಡೌಟ್ ಕ್ಲಿಯರ್ ಆಯ್ತು, ಧೈರ್ಯ ಬತ್. ಇನ್ ಬೇಕಾದಂಗ ಜಾಡಸ್ಬೋದ್ರಿ. ಹಾ, ಅಂದಂಗ ಸ್ವಲ್ಪ ಕೂತ್ ಮಾತಾಡ್ಲೇನ್ರಿ?
ಬಾ, ತೊಡಿ ಮ್ಯಾಗ ಕುಂದ್ರ ಬಾ. ಬಾಡಿಗಾರ್ಡ್ ಆಗಿ ವರ್ಷ ಆತ ಕುರ್ಚಿ ನಾನ್ ಮುಟ್ಟಿಲ್ಲ, ಇವ ಬಂದ್ ನನ್ ಕುಂದ್ರಾಕ. ಇದುವರೆಗೂ ಆದ್ರೂ ಅವ್ರ ಅಪ್ಪಾರ ಕುಂತಿಲ್ಲ, ನೀ ಬಂದ್ಯ ಮಗನ ಕುಂದ್ರಾಕ, ನಿಂದ್ರಲ್ಲೇ.
ಏ ಹಂಗೆಲ್ಲಾ ಮಾತಾಡ್ಬೇಡ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ. ಅಕ್ಕ, ಏ ಅಕ್ಕ, ಕುರ್ಚ ತಗೊಂಡ್ ಬಾ.
ಹಾ, ಈಕಿನ ಹಿಂಗದಾಳ, ಇವ್ರ ಅಕ್ಕೆ ಹೆಂಗಿರ್ಬೇಕು? ಇಲ್ಲ, ಆಕಿದು ಮದುವೆ ಆಗೈತೆ ಇಲ್ಲ?
ತಂಗಿ, ಹುಗ್ಗ ಮಾರನ್ ಎದಕ್ ಕರ್ಸಿ?
ಅಕ್ಕ, ಪುಗ್ಗ ಮಾರವ ಅಲ್ಲವ, ಈ ಮನಿ ಹಳೆ ಆಗವ.
ಈಕಿ ನಿಮ್ಮ ಅಕ್ರೆ?
ನಮ್ಮ ಅಕ್ಕಕ್ಕೆ.
ಯಾರ ಮನೆ ಬೆಳೆದೇವ? ನನಗ ಅನಸ್ತದ ಇದು ನೀರು ಕಮ್ಮಾಗ್ಯದ, ಇದಕ್ಕೆ ನೀರು ಹೆಚ್ಚಾಗ್ಯದ ಏನ್ ಅನಸ್ತದ? ಒಂದ್ರಕ್ಕಿಂತ ಒಂದ್ ಚಡ್ತದಿರ್ಲ. ಅಲ್ಲಿ ಕುಂದ್ರಲ್ರಿ.
ಕುಂದ್ರಲ್, ಕುಂತ್ ಮಾತಾಡ.
ಇಲ್ಲ ಕುಂದ್ರ.
ನೀನು ಮುಟ್ಟಿಸ ಕೊಡಂಗಿಲ್ಲನ? ಏನಪ್ಪ ಇವ್ರು ನೋಡಿದ್ರೆ ಅಂಜಿಕೆನೆ ಬರತ್ಲ ಮಾತಾಡ್ಲಕ್ಕ. ಮಾತಾಡ್ರಿ, ಏನೇನ್ ಮಾತಾಡೋದೈತಿ?
ನಡಿಲೇ ನಡಿ, ನಮ್ಮ ಸೌಕರ್ತಿ ಗಿಡದನ ಹುಚ್ಚಿಕೆ ಹೆರಡ್ ತಾಕತ್ ಬಂದೈತೆ ನಿನಗ. ನಡಿ ಅಲ್ಲಿ ನೀ.
ಏ ಅವನೇ ಕೇಳ್ಕೊಂಬಂದ್ಯೋ?
ಇವರ ನಿಮ್ ಗಿಡದಾನು ಯಾರ್ ಹುಚ್ಚಿಕೆ ಹರ್ದನ್ರಿ?
ಹಾ, ಯಾರ್ ಹುಂಚಿಕೆ ಹರ್ದಾನ? ಯಾರ್ ಬಟ್ ಕಟ್ ಮಾಡೋನು?
ಆಯ್ತು ತಗೋರಿ, ಅಷ್ಟ ಮಾಡ್ತೀನಿ. ಎರಡು ಬೊಟ್ಟ ಕಟ್ ಮಾಡಿಬಿಡ್ತೀನಿ.
ಏನ್ರಿ ಅಲ್ಲ, ಏನೋ ತಿಳಿಲಾರ್ದಕ್ಕೆ ಎರಡು ಹುಂಚಿಕ ಹರಿದಕ್ಕ ಎರಡು ಬಟ್ಟ ಕಡಿದ್ರ ಅವ್ರನ್ನ?
ಇವತ್ ಹುಂಚಿಕೆ ಹರ್ದಾನ, ನಾಳೆ ಪೇರ್ಕ ಹರಿತಾನ.
ಅಲ್ಲ, ಪೇರುಕಾಯಿ ಹರಿದಾಗ ಏನ್ ಕಟ್ ಮಾಡ್ತೀರಿ?
ಪೇರುಕಾಯಿ ಹರಿದಾಗ ಅವಾಗೂ ಬಟ್ಟ ಮಗನ.
ನಾ ಬೇರೆ ತಿಳ್ಕೊಂಡಿದ್ನಪ್ಪ. ನನಗೇನ್ ಆಗುದಿಲ್ರಿ. ನಾ ಇಲ್ಲಿ ಬಂದಿದ್ದ ಮೊದಲು ದೊಡ್ಡ ತಪ್ಪಾಗ್ಯದ. ಹುಂಚಿಕಾಯಿ ಹರಿದ್ರನೇ ಬಟ್ಟ ಕಡಿಯವ್ರು, ಪೇರುಕಾಯಿ ಹರಿದ್ರ ಬಟ್ಟ ಕಡಿಯವ್ರು. ಇಲ್ಲಿ ಒಳಗ ದೊಡ್ಡ ದೊಡ್ಡ ತೆಂಗಿನ ಗಿಡ ಅದಾವು. ನಾ ಬಾಯಾರಿಕೆಯಾಗಿ ಮರೆತು ಒಂದ್ ಎಳ್ನೀರು ಕುಡಿದ್ನಿ ಅಂದ್ರೆ ಹಂದಿ ಏನ್ ಕಟ್ಟಾಕತ್ತೋ ನನಗ ತಿಳಿವಲ್ತು. ಇಲ್ಲಿಗೆ ಬಂದಿದ್ದ ತಪ್ಪಾಗ್ಯದ, ನಾನು ಬಿಟ್ಬಿಡ್ರಿ. ನೀವು ಮತ್ತೆ ಯಾರಿಗಾರ ಕರೆಸ್ಕೊಂಡು ಮಾತಾಡ್ಕೊಡ್ರಿ, ನಾ ಬರ್ತೀನಿ ರೀ.
ಏ ಅಕ್ಕ, ಬಿಡ್ಬೇಡ ಅವನ.
ಏ ಕುಂದಿರ್ತೆ ಏನತ್ತೆ? ನಿನ್ನ ತಲಿ ಬೋಳಿಸಿ ಬಕ್ ತಲೆ ಬೋಳ್ಸೂರ ಹೊಡ್ತಿರ್ ಮತ್ತ. ಏ ತಂಗಿ, ಅಪ್ಪನ್ ಕರ್ಸ, ಇವನ್ ಬಿಡುದ್ ಬೇಡ ಇವತ್ತ. ಬಂದಾನ ಇಲ್ಲಿ ಬಡಿ 2000 ಗತ್ತೆ.
ಏ ಅಪ್ಪನ್ ಕರ್ಕೊಂಡ್ ಬರೋಗ.
ನಾವಲ್ಲವ, ನಾವ್ ಆ ಕಡೆ ಹೋದಾಗ ನೀವಿಬ್ರು ಏನಾರ ಮಾಡಿದ್ರೆ ನಾ ಇಲ್ಲೇ ನಿಂದ್ರವ, ನಿಮ್ಮ ಅಪ್ಪ ಮೊದ್ಲ ಬೈತಾನ.
ಏ ಗುಂಡೆ, ನೀ ಹೋಗ್ ಕರ್ಕೊಂಬ. ನಾ ಇವ್ರ ಮಟ್ಟ ಇವ್ ಏನ್ ಮಾಡ್ತಾನ? ಇವನ್ ಕುರ್ಚಿ ಬಿಟ್ಟು ಅಳಗ್ಯಾಡಕ್ ಬಿಡಂಗಿಲ್ಲ ಇವ್ನು.
ಯಾವ ನಿಮ್ ಕಾಲ್ ಬೀಳ್ತೀನಿ ಬಿಡ್ರಿ, ನಾ ಮದುವೆ ಆಗೋದಿಲ್ಲ ಯವ್ವ, ನಾ ಸುಮ್ ಬಂದೀನಿ.
ನೀ ಆಲಿಕ ಬಿಡವ, ಯಾರ್ ನಿನ್ನ?
ಯವ್ವ, ನಿಮ್ ಕಾಲ್ ಹಿಡ್ಕೋತೀರ ಯವ್ವ? ನೀವ್ರೇ ಹೇಳ್ರಿ, ನಿಮ್ಮ ಅಪ್ಪನ್ ಕರ್ಸಕ್ ಹೋಗ್ಬೇಡ್ರಿ.
ಆಹಾ, ನಿನ್ನ ಅಷ್ಟ ಸುಲಭ ಬಿಡಂಗಿಲ್ಲ. ನಮ್ಮ ಅಪ್ಪ ಬರಮಟ ಕುಂದ್ರಲ್ಲ.
ಬರ್ತಾನ ಈ ಸದ್ಯ ನಮ್ಮ ಅಪ್ಪ ಅಟ್ಟ ಸರಳ ಕುಂದ್ರ.
ನೀವ
ಕುರ್ಚ ಬಿಟ್ಟು ಅಳಿಗಾಡಿದಿ ಮತ್ ಬ್ಯಾರನ ಹಾಕತ್ತೆ.
ನೀವ ಹಿಂಗದೀರಿ, ನಿಮ್ಮ ಅಪ್ಪ ಹೆಂಗದಾನು? ಹುಣ್ಚಿಕಾಯಿ ಹರಿದಿದ್ಕ ಬಟ್ಟು ಕಟ್ ಮಾಡ್ರಿ. ನಿಮ್ಮ ಅಪ್ಪ ಬಂದು ನಾವ್ ಅಲ್ಲ ಅಂದ್ರ ನಂದ್ ಏನ್ ಕಟ್ ಮಾಡ್ತಾನ ಅನ್ನೋದ ಗ್ಯಾರಂಟಿ ಆತದ ನನಗೆ.
ನನಗ ಗ್ಯಾರಂಟಿ ಇಲ್ಲ, ನಿನಗೆ ಎಲ್ಲಿ ಗ್ಯಾರಂಟಿ ಕೊಡ್ಲಿ?
ಯಪ್ಪ, ಹಿಂಗಾದ್ರ ಮುಂದ್ ಗತಿ ಹೆಂಗ್ರಿ? ನನ್ನ ಬಿಟ್ಟು ಬಿಡ್ರಿ, ನಾ ಎಲ್ಲರ ಭಿಕ್ಷೆನೇ ಬೇಡಕ್ಕಾಗಲ್ಲ ತಿಂದು ಬದುಕುತ್ತೀನಿ.
ಏಯ್, ನಮ್ ಮನಿ ಗೇಟ್ ದಾಟಿ ಬಂದವ್ರು ಯಾರು ಹಂಗ ಹೋಗಿಲ್ಲ.
ಹಂಗ ಹೋಗಿಲ್ಲ, ಒದಕಿ ತಿಂದ ಹೋಗ್ಯಾರ.
ಯವ್ವ ಬ್ಯಾಡ್ರಿ ಯವ್ವ, ಬದುಕಿ ತಿನ್ಲಾಕ ನಾ ಏನ್ ಅಂತದ್ ಮಾಡೀನ್ರಿ? ಅಲ್ರಿ, ನಮಗ್ ಇಷ್ಟ ಇಲ್ಲ ಅಂದ್ ಬಳಕ್ ಬಿಡ್ಬೇಕು. ಏನ್ ಒತ್ತಾಯ ಮಾಡಿ ಮದ್ವೆ ಹಾಕಿರ ನೀವು?
ಸಾವ್ಕಾರ್ತಿ, ಇವ ಹಿಂಗಾದ್ರ ಮಾತು ಕೇಳಂಗಿಲ್ಲ. ಹೋಗಿ ದೊಡ್ಡಪ್ಪರ್ ಕರ್ಕೊಂಡ ಬಂದ್ಬಿಡ್ತೀನಿ.
ಹೋಗು.
ಸೋಮ ಕುಂದ್ರಿ, ಹೇಳ್ತೀನಿ ನಿಮ್ಗೆ.
ಹೋಗ್ ಹೋಗ್ ಗುಂಡ್ಯಾನಿ. ಆಯ್ತು.
ಅಂದ್ರೆ ಬಂದ್ರಿ, ದೊಡ್ಡಪ್ಪರ್ ಬಂದ್ರು.
ಬಂದ್ರೆ ನಾ ಹೊರಗೆ ಹೋಗಿ ಮಾತಾಡ್ತೇನೆ. ವಲ್ಲು ಯಪ್ಪ ಸಾವ್ಕಾರ, ಯಪ್ಪ ನಿಮ್ ಕಾಲ್ ಹಿಡ್ಕೋತೀನ್ರಿ.
ಹಾ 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 ಯಾಕೋ ಏನಾಯ್ತು?
ನಾ ಬರ್ಬೇಕಂತ ಬಂದಿಲ್ರಿ, ಹಾದಿ ತಪ್ಪಿ ಬಂದೀನಿ. ನಿಮ್ ಮಗಳು ಹಿಂಗದ ನನಗೆ ಗೊತ್ತಿದ್ದಿಲ್ರಿ. ನನಗ್ ಒಟ್ಟೆ ಮದ್ವಿನೇ ಬ್ಯಾಡ್ರಿ, ನನ್ ಬಿಟ್ಟು ಬಿಡ್ರಿ, ನಾ ಹೊಕ್ಕನೆ.
ಬಂದು ವರ್ಗಳಿಗೆ ಅಳಸಾಕ್ ಹಚ್ಚುತ್ತೀರಲ್ಲ, ನಿಮಗೇನಾಗ್ಯದ ದಾಡಿ?
ಔಷಧ ಅಟ್ಟ ಅಲ್ರಿ, ಇಟ್ಟುತನ ಒದಿತೀನಂದ್ರು ಬಡಿತೀನಂದ್ರು, ಅದ್ ಯಾವ್ದೋ ಪಾಪ ಹುಂಚಿಕಾಯಿ ಹರಿದ ತಪ್ಪಿಗೆ ಎರಡೋ ಹುಂಚಿಕಾಯಿ ಆದ್ರ ಅವ್ನು ಎರಡು ಬಟ್ ಕಟ್ ಮಾಡ್ರಿ ಅಂತ ಹೇಳ್ರಿ.
ಅದು ನಮ್ಮ ಮನೆತನದ ಪದ್ಧತಿ, ಹರಿದೋರ್ದು ಹರಿದೋರ್ದು ಕಟ್ ಮಾಡಿ ಕಳಿಸುದು.
ನಿಮ್ಮ ಅಲ್ರಿ, ಮದುವೆ ಆದ ಬಳಿಕ ನಾನು ನಿಮ್ಮದ ತೋಟದ ಮರತ್ ಏನ್ರಿ ಹರಿದ್ರ ನನ್ನ ಗತಿ ಹೆಂಗ?
ಅವಾಗ ನೀ ನಮ್ಮ ಹಳೆ ಆಗಿರ್ತೀವಿ, ಏನ್ ಕಟ್ ಮಾಡ್ಬೇಕು ಅದನ್ನ ಕಟ್ ಮಾಡ್ತೀವಿ, ತಿಳಿತಿಲ್ಲ? ಬೇಕಂದ್ರೆ ಮ್ಯಾಗಿಂದು ಕಟ್ ಮಾಡ್ತೀನಿ, ನಡ್ಬರ್ಕಿಂದು ಕಟ್ ಮಾಡು ಮಗನ.
ಯಪ್ಪ ಸಾವ್ಕಾರ, ಈ ಮ್ಯಾಗಿಂದು ಕೆಳಗಿಂದು ನನಗೆ ತಿಳಿವಲ್ರಿ.
ಮ್ಯಾಲಿಂದ ಅಂದ್ರ ನೀನು ನೆತ್ತನ ಕೂದಲ ತೆಗೆದು, ಕೆಳಗಿಂದ ಅಂದ್ರೆ ನೀನು ಸೊಂಟ ಕಟ್ ಮಾಡುದು.
ಹಾ ರೀ, ಹಿಂಗ ಚುಚ್ಚು ಮಾತಾಡಿ ಇದು ಮಾಡ್ಲಕ್ ಹೋಗ್ಬೇಡ್ರಿ. ನಾ ಬಂದಿದ್ದ ತಪ್ಪಾಗ್ಯದ, ನಾವ್ ಗೇಟ್ ದಾಟಿ ಬಂದಿದ್ದ ತಪ್ಪಿಗೆ ನಂದೊಂದು ಕಾಲು ಬೇಕಾದ್ರೆ ತೆಗೀರಿ, ನಾ ಎಲ್ಲರ ಭಿಕ್ಷೆ ಬೇಡ್ರಿ ತೆತ್ತೀನ್ರಿ. ಆದ್ರೆ ಈ ಮದುವೆ ನನಗ ಆಗುದಿಲ್ರಿ.
ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ, ನಾ ಅದೇನು ಬಂದಿನಿ.
ಬ್ಯಾಡ್ರಿ ಬ್ಯಾಡ್ರಿ, ಬಂದಿನಿ ಬಂದಿನಿ ಇವ್ನವ್ನಿ ಬೌಡಿಗಾಡ್ ಇಟ್ರಿ ಮುಟ್ಲಾಕ್ ಕೊಡುವಂಗಿಲ್ಲ. ಬರೀ ಒಂದು ಹುಳ ಹಾಯಿ ಹೋಗ್ಯದ ಕೈ ಮೇಲೆ ಜೀಟ್ ಗಾಲ್ ಕೊಟ್ಟು ಕೈ ತಿಕ್ಕತಾನ. ನಾಳೆ ಮದುವೆ ಆಗಿಂದ ಯವ್ವ ಅಂದ್ರ ಇವ ಬಂದು ಬಾಯಾಗ ಅರ್ಬಿ ಹಾಕಿ ತಿಕ್ಕಲಕ್ಕಿಲ್ಲ, ನನಗ ಆಗುದಿಲ್ಲ. ನನ್ ಬಿಟ್ಟು ಬಿಡ್ರಿ, ನಿಮ್ದು ಒಟ್ಟದ ಕಾಲು ಒಮ್ಮೆ ಹಿಡ್ಕೋತೇನೆ, ನಾವಲ್ಲಪ್ಪ.
ಅಯ್ಯೋ ಎಲ್ಲಿ ಯವ್ವ ಬಂದವ್ರಿಗೆಲ್ಲ ಹಿಂಗೆ ಹೆದರ್ಸಿದ್ರ ಹೆಂಗ್ ಮದುವೆ ಆಗುದು? ಆ ಹುಡುಗಿ ನಮ್ಮನಿ ನಡ್ಕೊಂತ ಎದುರು ಹೋಗ್ಯಾನಂತಂದ್ರ ನಿಜವಾಗ್ಲು ಇವನೇ ನಮ್ಮ ಮನೆಗೆ ಅಳಿಯ ಆಗಕ್ ಯೋಗ್ಯನಾದವರ. ಲೇ ಬಾಡಿಗಾರ್ಡು, ಹೋಗಿ ರಮೇಶಿ ಅವನಿಗೆ ಕಾಲಿಗೆ ಬಿದ್ದು ಕರ್ಕೊಂಡು ಬಾ.
ಕಾಲು ಮುರಿದು ತೊಗೊಂಬರ್ಲಿ ಯಾರು?
ಕಾಲು ಮುರಿದು ಅಲ್ಲಲೇ, ಕಾಲಿಗೆ ಬಿದ್ದು ಕರ್ಕೊಂಡು ಬಾ. ಈಕೆ ಕಾಲಿನ ಸಂಧ್ಯಾಗ ಹೋಗಿ ಸಂಸಾರ ಮಾಡ್ಕೊಂಡು ತಿನ್ಲಿ.
Yes boss.
ಯಪ್ಪ, ಕಾಲ್ ಸಂಧ್ಯಾ ಬ್ಯಾಡ.
ಮುಂದೆ ತಾನ ಏರ್ಕೊಂತ ಬರ್ತಾನ, ಸುಮ್ಮಿರು.
ಯಪ್ಪ, ಮತ್ ನನ್ ಕೆಳಗೆ ಯಾರ್ ಬೀಳ್ತಾರ?
ಅಯ್ಯ, ನಿನಗೂ ಒಂದು ಹುಡುಕಾಡ್ತೀನಿ, ನಿನ್ನ ತಕ್ಕ ವರ ಹುಡುಕಾಡಿ ತರ್ತೀನಿ. ಅವಾಗ ನೀನು ನಿನ್ನ ಕಾಲು ಸಂಧ್ಯಾಗನು ತಂದು ಹಾಕ್ತೀನಿ. ಇಂಥವ್ ಬಾಳ ಮಾಡಿಲ್ಲ. ಅಯ್ಯ ನಡಿ.
ಯಕ್ಕ ನಡಿ, ನಿನಗೂ ಒಂದ್ ವರ ನೋಡತನಂತ ಅಪ್ಪ ಅಲ್ಲಿ ಮುಟ ಕೊಬ್ಬರಿ ಬೆಲ್ಲ ತಿನ್ನಕ್ಕೆ ಬಾ ನೀನು.
ಆಹಾ, ತಿನ್ನವ ತಿನ್ನು, ನೀ ಕೊಬ್ಬರಿ ಬೆಲ್ಲ ತಿನ್ನು. ಅಲ್ಲದಳಲ್ಲ ಅಕ್ಕಿ ಒಂಜರ ಖಜೂರಿ ಹಣ್ಣು ತಿಂದು ಬೀಜ ಹಂಗ ಇಡು, ಬಂದು ತಿಂತೀನಿ. ಹ್ಮ್.